ವಿಜಯಪುರ ಜಿಲ್ಲೆಯ ಬಸವನಬಾಗೇವಾಡಿ ತಾಲೂಕಿನ ಜೈನಾಪುರ ಗ್ರಾಮದ ಯುವ ರೈತ ಭೀಮನಗೌಡ ಹಂಚಿನಾಳ್ ಕಳೆದ ವಾರ ತನ್ನ ಟ್ರ್ಯಾಕ್ಟರ್ ಮೂಲಕ ಗ್ರಾಮದ ಸುತ್ತಮುತ್ತಲಿನ ಸುಮಾರು ಅರವತ್ತು ಎಕರೆ ಕೃಷಿ ಭೂಮಿಯನ್ನು ನಿರಂತರವಾಗಿ ಹಗಲು ರಾತ್ರಿ ಸಹಿತ ನೇಗಿಲು ಹೊಡೆದಿದ್ದಾನೆ. ಅದು ಒಟ್ಟು ನೂರ ಒಂದು ಗಂಟೆಗಳಲ್ಲಿ ಅರವತ್ತು ಎಕರೆಯಷ್ಟು ಜಮೀನು ನೇಗಿಲು ಹೊಡೆದು ಎಲ್ಲರ ಗಮನ ಸೆಳೆಯುವಂತೆ ಮಾಡಿದ್ದಾನೆ. ಈತನ ಸಾಧನೆ ಮೆಚ್ಚಿ ಜೈನಾಪುರ ಗ್ರಾಮದ ಸ್ನೇಹಿತರು ಹಾಗೂ ಮುಖಂಡರು ಭೀಮನಗೌಡನನ್ನು ಗ್ರಾಮದಲ್ಲಿ ಮೆರವಣಿಗೆ ಮಾಡಿದ್ದಾರೆ. ಅಲ್ಲದೆ ಬೆಳ್ಳಿ ಖಡ್ಗಗಳನ್ನು ತೊಡಿಸಿ ಪ್ರೋತ್ಸಾಹಿಸಿದ್ದಾರೆ. ಇನ್ನು ಭೀಮನಗೌಡನ ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್ ಮೂಲಕ ನೇಗಿಲು ಹೊಡೆದಿರುವುದನ್ನು ಗಮನಿಸಿದ ವಿಜಯಪುರ ನಗರ ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್ ವಿತರಕರಾದ ಶ್ರೀ ರೇಣುಕಾ ಟ್ರ್ಯಾಕ್ಟರ್ಸ್ ಮುಖ್ಯಸ್ಥರಾದ ಅರುಣ್ ಮಾಚಪ್ಪನವರ್ ಹಾಗೂ ಸಿಬ್ಬಂದಿ ಭೀಮನಗೌಡನನ್ನು ಶೋರೂಮ್ಗೆ ಕರೆಯಿಸಿ ವಿಶೇಷ ಸನ್ಮಾನ ಮಾಡಿ ಗೌರವಿಸಿದ್ದಾರೆ.
ಊರಿನ ಹುಡುಗ್ರಿ ಯುವಕದಂತ ಭೀಮನಗೌಡ್ರಿ.
ಹ್ಞೂ
ಒಟ್ಟು ಟ್ಯಾಕ್ಟ್ರ್ ಹೊಡಿಬೇಕು ನಮ್ಗೆ ಭಾಳ ಕನಸು ಐತ್ರಿ ಅಣ್ಣ. ಅದು ಎಲ್ಲರಿಗೆ ನಮ್ಮ ಊರವ್ರಿಗೆ ಕೇಳಿದಾರೆ, ಹೊಡಿ ಎಲ್ಲರೂ ಸಪೋರ್ಟ್ ಮಾಡ್ತೈತೆ ಹೇಳ್ದ ರೀ. ಹೊಡ್ದಾನ ರೀ ಇವತ್ತು ಐವತ್ತೈದರಿಂದ ಅರವತ್ತು ತಾಸು ಹೊಡ್ದಾನ ರೀ. ಒಂದುನೂರ ಒಂದು ತಾಸು ಆಗ್ಯದ ರೀ.
ಹ್ಞೂ ಹ್ಞೂ
ಒಟ್ಟು ಐವತ್ತೈದು ಎಕರೆಯಿಂದ ಅರವತ್ತು ಎಕರೆ ಹೊಡ್ದಾನ ರೀ.
ಹ್ಞೂ ಹ್ಞೂ
ನಮ್ಮ ಊರಿಗೆಲ್ಲ ಭಾಳ ಖುಷಿ ಆಗ್ಯದ ರೀ. ಎಲ್ಲ ನಮ್ಮ ಯುವಕರಿಗೆ ಸಂತೋಷ ಆಗ್ಯದ ರೀ.
ಹ್ಞೂ ಯಾವ ರೀ?
ಜೈನಾಪುರ ರೀ, ಬಸವನಬಾಗೇವಾಡಿ ತಾಲೂಕು,
ಹ್ಞೂ ಹ್ಞೂ ನಿಮ್ಮ ಹೆಸರು?
ಜಗದೀಶ್ ಉಳ್ಳಾಗಡ್ಡಿ ರೀ.
ಐವತ್ತೈದು ಐದರಿಂದ ಅರವತ್ತು ಎಕರೆ ಹೊಡೆದೇನಿ ರೀ.
ಹ್ಞೂ
ಊರನ್ನ ಮಂದಿದ್ದ ಭಾಳ ದಿನ ಆಸೆ ಐತ್ರಿ, ಆಸೆ ಹೊಡಿಬೇಕಿತ್ತು ನೇಗಿಲಿದಿ.
ಹಾಂ ರೀ.
ಒನ್ ನೂರ ಒಂದು ತಾಸು ರೀ,
ಓನರ್ ಒಂದು ತಾಸು ಎರಡು ದಿವಸ ಆಯ್ತು ರೀ ಹೊಡ್ಯಾಕತ್ತು.
ನಾಲ್ಕು ದಿನ ಆತು ರೀ. ನೋಡ್ರಿ,
ಹ್ಞೂ ಹ್ಞೂ ಊರಾಗಿನವ್ರು ಏನು ನಿಮ್ಮ ದೋಸ್ತರು ಏನಂದ್ರೆ ಏನಂದ್ರಿ?
ಭಾಳ ದಿನ ಐತ್ರಿ, ಸಪೋರ್ಟ್ ಮಾಡಿದ್ರಿ, ಅವರಿಂದ ಸ್ವಲ್ಪ ಆಗೈತೆ ರೀ ಕೆಲಸ.
ಹ್ಞೂ ಹ್ಞೂ ನಿಮ್ಮ ಹೆಸರು?
ಭೀಮನಗೌಡ ರೀ, ಹಂಚಿನಾಳ್ ರೀ.
ಅಡ್ಡ.
नहीं हाथ डाल दो, पहले हाथ डाल दो, हाथ डालो उसको, ऐसे पेट्रोल डालो। डालो सर। यस। ಒಂದು ಖುಷಿ ಸುದ್ದಿ ಏನಪ್ಪಾ ಅಂತಂದ್ರೆ, ಬಸವನ ಬಾಗೇವಾಡಿ ತಾಲೂಕು ಜೈನಾಪುರದವ್ರು ಭೀಮನಗೌಡ ಅಂತ ಹೇಳಿ ಒಂದು ನೂರು ತಾಸು ಟ್ರ್ಯಾಕ್ಟರ್ ಹೊಡೆದಾರ ನ್ಯೂ ಹಾಲೆಂಡ್ ನಮ್ಮದು ಐವತ್ತೈದು ಎಚ್ ಪಿ. ಇದು ನನ್ನ ತಿಳಿದ ಪ್ರಕಾರ ಮೊದಲು ಇದು ಕರ್ನಾಟಕದಾಗ ಆಗಿರ್ಲಕ್ಕಿಲ್ಲ ಅಥವಾ ಇಂಡಿಯಾ ಒಳಗೂ ಆಗಿರ್ಲಕ್ಕಿಲ್ಲ. ನಮ್ಮ ಭಾರತ ದೇಶದೊಳಗೂ ಒಂದು ನೂರು ತಾಸು ಕಂಟಿನ್ಯೂ ಹೊಡೆದು ಇಲ್ಲ ಅಂತ ನನಗೆ ನನಗೆ ಮಾಹಿತಿ ಇರೋ ಪ್ರಕಾರ ಇರ್ಲಾಕಿಲ್ಲ ಅದು. ಬಟ್ ಇದರಿಂದ ಏನೈತಿ, ನಮ್ಮ ಏನೈತಿಲ್ಲ ಒಕ್ಕಲ್ತನ ಓದ್ ಮಾಡೋರಿಗೆ ಅದೆಲ್ಲ ಸ್ವಲ್ಪ ಪ್ರೋತ್ಸಾಹ ಸಿಗ್ತದೆ. ಹಿಂಗೇನೈತಿಲ್ಲ ಮತ್ತೆ ಹೆಚ್ಚಿನ ಸಂಖ್ಯೆ ಒಳಗೆ ಹಿಂಗೆ ಮಾಡಲಿ ಅಂತೇಳಿ ನಂದು ಆಸೆ ಐತಿ. ಅದಕ್ಕೆ ನಾ ಏನೈತಿಲ್ಲ ಭೀಮನಗೌಡರಿಗೆ ಇದು ನೂರು ತಾಸು ಇದು ಮಾಡಿ, ಆಮೇಲೆ ನಮ್ಮ ಬ್ರ್ಯಾಂಡಿಂಗ್ನು ಅಂದ್ರೆ ಏನೈತಿಲ್ಲ ನ್ಯೂ ಹಾಲೆಂಡ್ ಟೆಕ್ನಾಲಜಿ ಏನೈತೆ ಅನ್ನೋದು ನಮ್ಮ ಸೇಲ್ಸ್ಮನ್ಗಳು ನಾವೆಲ್ಲ ಹೋಗಿ ಹೇಳ್ತೀವಿ ನಾವು, ಹಂಗೈತೆ ಹಿಂಗೈತೆ. ಬಟ್ ಭೀಮನಗೌಡ್ರ ಏನೈತಲ್ಲ ಅದನ್ನ ಕರೆ ಪ್ರೂವ್ ಮಾಡಿ ತೋರ್ಸ್ಯಾರ ನಮ್ಗೆ. ಅದಕ್ಕೆ ಭೀಮನಗೌಡ್ರ ಏನು ಧನ್ಯವಾದ ಹೇಳ್ತೀನಿ.
ಯುವಕರು.